ಛೇ, ಈ ಮಂದಾಕಿನಿಗೆ ಪಾಪ ನೆಮ್ಮದಿನ ಇಲ್ದಂಗ ಆಗ್ಬಿಟ್ಟೈತಿ. ಯಾವಾಗ ಈಕಿಗೆ ಜೀವನಕ್ಕ ಸುಖ ಶಾಂತಿ ನೆಮ್ಮದಿ ಸಿಗ್ತೈತೆ ಅಂತ ನಾನು ಕಾಯಕುಂತೇನಿ. ನಾವಿಬ್ರು ತಾಯಿ ಮಗಳು ಹೆಂಗಿದ್ದವ್ರು ಹೆಂಗಾಗಿ ಹೋದ್ವಿ. ಎಂಥ ರಾಜ ವೈಭೋಗದಾಗ ಮೆರೆದವ್ರು ಈಗ ಇಂಥ ಮುರುಕುಲ ಮನ್ಯಾಗ ಇರುವಂತ ಪರಿಸ್ಥಿತಿ ಬಂದೈತಿ.
ಮಂದಾಕಿನಿ, ಮಂದಾಕಿನಿ ಅವ್ರ, ಅರೆ ಮಂದಾಕಿನಿ ಅವ್ರ ಯಾವ ಲೋಕದಾಗ ಅದಾರ?
ಯಪ್ಪ ಸುಂದ್ರಪ್ಪ, ನಮ್ಮ ಮಂದಾಕಿನಿಗೆ ಏನಾಗೈತಿ? ಹಿಂಗ್ಯಾಕ ಗೊರ ಬಡ್ದಾರಂಗ್ ನಿಂತಾಳ?
ಅದೇ ಆಂಟಿ, ನನಗೂ ತಿಳಿತಾನೇ ಇಲ್ಲ. ಆ ವೀರನ್ಗೌಡ ಅವರ ತೋಟದ ಮನೆಗೆ ಹೋದಾಗಿಂದಾನು ಮಂದಾಕಿನಿಯವರು ಯಾವ್ದೋ ಒಂದು ಲೋಕದಾಗ ಅದಾರ. ಹೋಗುವಾಗ ಲವಲವಿಕೆಯಿಂದ ಇದ್ರ, ಅಲ್ಲಿ ಹೋಗಿಂದ ಮುನಿಯಮ್ಮನ್ ತರ ಮುನಿಸ್ಕೊಂಡ್ರ. ಅಲ್ಲಿಂದ ಹೊಳ್ಳಿ ಬರೋ ಮುಂದಾಗ ಯಾವ್ದೋ ಲೋಕದಾಗ ಹೋಗಿ ಕುಂತವ್ರು ಈ ಭೂಲೋಕಕ್ಕ ಬರವಲ್ರ.
ಆ, ಹಂಗಾರ ಎಲ್ಲರ ಬಿದ್ದು ತಲೆಗೆ ಪೆಟ್ಟು ಗಿಟ್ಟು ಮಾಡ್ಕೊಂಡಾನ ಯಪ್ಪ?
ಅಯ್ಯೋ ಆಂಟಿ, ಎಲ್ಲೂ ಬಿದ್ದಿಲ್ಲ. ನಮ್ಮೂರಿಂದ ಮೂರ್ನಾಲ್ಕು ಹಳ್ಳಿ ದಾಟಿಂದ ಒಂದು ಊರಾಗ ದೊಡ್ಡ ಶ್ರೀಮಂತ ವೀರನ್ಗೌಡ ಅಂತ.
ಏನ ವೀರನ್ಗೌಡ?
ಹಾ ಆಂಟಿ, ದೊಡ್ಡ ಫಾರ್ಮ್ ಹೌಸು. ಅಯ್ಯೋ ಬೇಜಾನ್ ಆಸ್ತಿ ಮಾಡವ್ರೆ. ಅಷ್ಟೋ ಅಲ್ಲ, ಹೊಲ್ದಾಗೂ ದುಡಿತಾರ, ಮತ್ತ ರಾಜಕೀಯದಾಗೂ ದೊಡ್ಡ ಹೆಸರೈತಿ.
ಆ, ಅಷ್ಟು ದೊಡ್ಡ ಶ್ರೀಮಂತ ವೀರನ್ಗೌಡ ಅಂದಿಂದ ನಾನು ಬಿಕನಾಸಿ ಅಳ್ಯಾನ ನೆನಪಾದ. ಅವ ಎಲ್ಲೇ ಇವ ಎಲ್ಲೇ, ಅವನ ಎದಿ ಬಗದ್ರ ಎರಡು ಅಕ್ಷರ ಇಲ್ಲ. ಅವ ಎಲ್ಲೇ ಇಷ್ಟು ವೈಭೋಗದಾಗ ಮೇರಿಬೇಕ?
ಓಕೆ ಆಂಟಿ, ನಾನಿನ್ನು ಹೋಗಿ ಬರ್ತೀನಿ. ಆಂಟಿ, ನಾನು ಹೋಗ್ಬಿಟ್ಟು ಬರ್ತೀನಿ. ಅಲ್ಲ, ವೀರನಗೌಡ ಅನ್ನೋ ಹೆಸರು ಕೇಳಿದ್ರ ಮಗಳು ಆಫ್ ಆದ್ಲು, ಈಗ ತಾಯಿನೂ ಆಫ್ ಆಗ್ಯಾಳ. ಹ್ಮ್ ಇವರಿಬ್ರು ಸ್ವಿಚ್ ಆಫ್ ಆಗೋದ್ರೊಳಗ ನಾನು ನಮ್ಮನೆಗೆ ಹೋಗಿ ಪಾಚ್ಕೊಳ್ಳೋದು ಭಾರಿ ಉತ್ತಮ. Okay aunty, bye, good night. ಅಕ್ಕ, ವಯಸ್ಸಿಗೆ ಬಂದಿದ್ದ ಹುಡುಗ, ಅವನ ಮೇಲೆ ಕೈ ಮಾಡೋದು ಸರಿಯಲ್ಲ.
ಹೌದಕ್ಕವ, ದೊಡ್ಡವದಾನ, ಸರಿಯಾದ ರೀತಿಯೊಳಗೆ ಹೇಳಿದ್ರೆ ಅವ ತಿಳ್ಕೊತಾನ. ಇಲ್ಲ ಗಿರ್ಜಾ, ಇವನಿಗೆ ಸಣ್ಣವ ಇದ್ದಾಗಿಂದ ಬಡತನ ಏನು ಅನ್ನೋದನ್ನ ಮನವರಿಕೆ ಮಾಡ್ಲೇ ಇಲ್ಲ. ನಾವಂತ್ರು ಯಾವ ಸುಖನೂ ಕಾಣ್ಲಿಲ್ಲ. ನನ್ನ ಮಗ ರಾಜನ್ ತರ ಬೆಳಿಲಿ ಅಂತ, ಅವನಿಗೆ ಯಾವ ಕೊರತೆ ಆಗದಂಗಿರ್ಲಿ ಅಂತ ಎಲ್ಲ ಕೇಳಿದ್ದನ್ನ ಸಾಲ ಸೋಲ ಮಾಡಿ ಕೊಡಿಸ್ತಾ ಬಂದೆ ನೋಡ. ಅದ ನಾ ಮಾಡಿದ್ದ ಮೊದಲನೇ ತಪ್ಪ.
ಯವ್ವ, ಯಾವ ಸಂಬಂಧನೂ ಇಲ್ಲದೆ ಇರೋ ಇವರಿಬ್ರು ಸಂಬಂಧ ನನ್ನ ಮೇಲೆ ಕೈ ಮಾಡಿದಿಲ್ಲ, ಅದು ನೀ ಮಾಡಿರೋ ಮೊದಲನೇ ತಪ್ಪು.
ಏನಂದಿ?
ಅಕ್ಕ, ಹೋಗ್ಲಿ ಬಿಡ್ರಿ, ಸಣ್ಣ ಹುಡುಗ, ಹುಡುಗ ಬುದ್ಧಿ.
ಅಕ್ಕವ, ಒಂಚೂರು ಸಮಾಧಾನ ಮಾಡ್ಕೊರಿ. ಗಿರ್ಜಾ, ನನಗ ಬರೋ ಸಿಟ್ಟಿಗೆ ಇವನ್ನ ಏನ್ ಮಾಡ್ಲಿ ಅನ್ನಂಗಾಗೈತಿ. ಒಂದು ಮನಿ ಜವಾಬ್ದಾರಿ ಇಲ್ಲ ಅಂತದ್ರಾಗ ನನಗ ಎದುರು ಉತ್ತರ ಕೊಡ್ತಾನ.
ಹ್ಞೂ, ನಮ್ಮಪ್ಪ ಬೇರೆ ದೇಶದಾಗ ದುಡಿದು ತನ್ನ ಜವಾಬ್ದಾರಿಯಿಂದ ನನ್ನ ಬೆಳಸಾಕುಂತಾನ. ಇಲ್ಲಿರೋರು ಯಾರು ನನಗ ಬುದ್ಧಿ ಹೇಳುವಂತ ಅವಶ್ಯಕತೆ ಇಲ್ಲ. ಇವರಿಬ್ರು ಈ ಮನೆಯಿಂದ ಹೋಗೋವರೆಗೂ ಈ ಮನ್ಯಾಗ ನಾನು ಕಾಲಿಡುವುದಿಲ್ಲ.
ಏನಂದಿ?
ಅಕ್ಕವ, ಹೋಗ್ಲಿ ಬಿಡ್ರಿ, ಪಾಪ ಸಣ್ಣ ಹುಡುಗ, ಬುದ್ಧಿ ಇಲ್ಲ, ಇವತ್ತಿಲ್ದ ನಾಳೆ ತಿಳ್ಕೊತಾನ.
ಇಲ್ಲ, ಅವ ಅಂತ ಇಂಥ ಹುಡುಗರ ಜೊತೆ ಸೇರಿ ಯಾಕೋ ದಾರಿ ಬಿಡ್ತಾ ಅದಾನ ಅಂತ ನನಗನಿಸ್ತೈತಿ. ಅಕ್ಕವ, ಹುಡುಗ ಸಣ್ಣ ಬದಾನ, ಏನೋ ಸಿಟ್ಟಿನ್ಯಾಗ ಒಂದ್ ಅನ್ನ ಕುಂತಾನ. ಅದಕ್ಕ ನೀವು ಹಿಂಗ ನೂರ ಎಂಟು ವಿಚಾರ ತಲೆ ಒಳಗ ಇಟ್ಕೊಂಡು ನಿಮ್ಮ ಆರೋಗ್ಯನ ಹಾಳು ಮಾಡ್ಕೋಬೇಡ್ರಿ. ಗಿರ್ಜಾ, ಸಣ್ಣವದಾನ ಅಂದ ಮ್ಯಾಗ ಮಾತು ಸಣ್ಣವ ಇರ್ಬೇಕ. ನೋಡಿದಿ ಇಲ್ಲ ಏನಂದ ಹೋದ?
ಅಕ್ಕವ, ಪಾಪ, ಇದ್ರೊಳಗ ಅವಂದು ಏನು ತಪ್ಪಿಲ್ಲ. ಮನಿ ಸಣ್ಣದ, ಆರಾಮಾಗಿ ಇರೋ ಅಂತ ಅವಂಗ ನಾವ್ ಬಂದಿದ್ದಕ್ಕ ಯಾಕೋ ಕಿರಿಕಿರಿ ಅನ್ಸೈತಿ, ಅದ್ರೊಳಗೇನ?
ಹೌದಕ್ಕವ, ಎಷ್ಟು ದಿನ ಅಂತ ನಿಮ್ಮ ಮನ್ಯಾಗಿರುದು? ಯಾವಾಗ್ಲಾದ್ರೂ ಮನಿ ನೋಡಬೇಕ. ಅದಕ್ಕ ನಾವು ಈಗ ಹೋಗಿ ಎಲ್ಲರ ಮನಿ ಖಾಲಿ ಅದಾವ ಅಂತ ನೋಡ್ಕೊಂಡು ಬರ್ತೇವಿ. ಗಿರ್ಜಾ, ಅಂದಂಗ ಮನಿ ಅಂದಿಂದ ನೆನಪಾತ, ಮುಂಜಾನೆ ಕೆಲ್ಸಕ್ಕೆ ಹೋಗೋ ಮುಂದ ನಮ್ಮ ಮನೆ ಮಾಲಕ್ತಿ ನನ್ನ ಕರೆದು ಹೇಳಿದ್ಲ, ಆ ಮೂಲ್ಯಾಗ ಒಂದ ಒಂದು ಕೋಲಿ ಐತಿ ಅಂದಿದ್ನಲ್ಲ, ಅದು ಖಾಲಿ ಆಗುದೈತಂತ ಎರಡು ದಿನದಾಗ. ನಿಮ್ಮಿಬ್ಬರಿಗೂ ಆ ಕೋಲಿ ನಡಿತೈತಿ ಅಂದ್ರೆ ಬಾಡಿಗೆದು ನಾನು ಓನರ್ ಅಕ್ಕನ ಜೊತೆ ಮಾತಾಡ್ತೇನೆ. ಆದ್ರ ಆ ಮನಿ ನಿಮಗ ಸಣ್ಣದಾಕೇತೋ ಏನೋ. ಅಕ್ಕವ, ಮನಿ ಸಣ್ಣದೋ ದೊಡ್ಡದೋ ಒಟ್ನ್ಯಾಗ ಒಂದು ಮನಿ ಸಿಕ್ಕ್ರ ಸಾಕ, ನಾವೆಲ್ಲ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತೇವಿ.
ಹೌದಕ್ಕವ, ನಮ್ಗ ಆ ಮನಿ ಇರ್ಲಿ.
ಸರಿ, ಹಂಗಾದ್ರೆ ಸಾಯಂಕಾಲ ಓನರ್ ಅವ್ರಿಗೆ ತಿಳಿಸ್ಬಿಡ್ತೇನೆ ನಮ್ಗ ಆ ಮನಿ ಬೇಕ ಬಾಡಿಗೆ ಅಂತ. ಹ್ಞೂ ಅಕ್ಕವ. ಓಹೋ, ಇವ್ರಿಗೆ ಏನ ಮನಿ ಬೇಕಾಗಿರೋದು? ಹ್ಞೂ ಅಕ್ಕವ, ಮನಿ ಹೇಳಿದ್ನಲ್ಲ ಇವ್ರಿಗೆ. ಅಂದಂಗ ಮಂದಿ ಒಳ್ಳೆಯವ್ರದಾರ ಅಕ್ಕವ, ಹಳ್ಳಿಯಿಂದ ಬಂದಿರೋರು ಪಾಪ ಬಹಳ ಮುಗ್ದ್ರದಾರ. ಅಯ್ಯೋ, ಹಳ್ಳಿ ಜನ ನೋಡಕ್ ಮಾತ್ರ ಮುಗ್ಧರ ತರ ಕಾಣಿಸ್ತಾರ, ಆದ್ರ ದಿಲ್ಲಿ ಜನರ ತರ ಬಹಳ ಬುದ್ಧಿವಂತನ ಇರ್ತಾರ. ಅದೇನ ಅಂತಾರಲ್ಲ, ನೂರ ಹಳ್ಳಿ ಸೇರಿ ಒಂದು ದಿಲ್ಲಿ ಅಕ್ಕೇತಂತ. ಗುರ್ತು ಪರಿಚಯ ಇಲ್ದೇ ಇರೋರ್ಗೆ ನಾನು ಮನಿ ಅಂತೂ ಕೊಡೋದಿಲ್ಲ, ನಿನಗ ಗೊತ್ತೈತಿ. ಯಾಕಂದ್ರ ಕಾಲಮಾನ ಬಹಳ ಸೂಕ್ಷ್ಮದಾವ. ಮನಿ ಬಾಡಿಗೆ ಅಂತ ಬರ್ತಾರ, ಎಲ್ಲಿಂದ ಬಂದಿರ್ತಾರೋ, ಯಾರ್ಯಾರು ಬಂದಿರ್ತಾರೋ, ಗಂಡ ಹೆಂಡತಿ ಅಂತಾರ, ಆಮೇಲೆ ಗುರ್ತಾಕೈತಿ ಅವರು ಗಂಡನೂ ಅಲ್ಲ ಹೆಂಡತಿನೂ ಅಲ್ಲ ಅಂತ. ಅಷ್ಟ ಯಾಕ, ಕೆಲವೊಬ್ರು ಕಳು ಗಿಳು ಮಾಡಿ ಅಂತ ಇಂಥ ಕೇಸ್ನಾಗ ಸಿಕ್ಕಾಕೊಂಡು ತಲೆ ಮರೆಸ್ಕೊಳಕು ಬಂದಿರ್ತಾರ. ಇನ್ನು ಕೆಲವೊಬ್ರು ಯಾರ್ದೋ ಗಂಡ ಯಾರ್ದೋ ಹೆಂಡತಿ ಇಬ್ರು ಕೂಡ ಬಂದು ಗಂಡ ಅಂತ ಹೆಂಡತಿ ಅಂತ ಹೇಳ್ಕೊಂಡು ಮನಿ ಬಾಡಿಗೆ ಮಾಡ್ಕೊಂಡು ಸ್ವಲ್ಪ ದಿನ ಇರ್ತಾವು. ಆಮೇಲೆ ಈಕಿಗೆ ಆಕಿ ಗಂಡ ನೆನಪಕ್ಕನ, ಅವಂಗ ಅವನ್ ಹೆಂಡತಿ ನೆನಪಕ್ಕಳ. ಏನ ಇಬ್ರು ಕೂಡಿ ಜಗಳ ಮಾಡಿ ಮನಿ ಬಾಡಿಗೆ ಕೊಡ್ದಂಗ ಪರಾರಿಯಾಗಿ ಹೋಗಿ ಬಿಡ್ತಾರ. ಅದಕ್ಕ ಇವೆಲ್ಲ ನೋಡಿ ಕೇಳಿ ಸ್ವಲ್ಪ ವಿಚಾರ ಮಾಡಿನ ಮನಿ ಕೊಡ್ಬೇಕು ಅಂತ ಅನ್ಕೊಂಡೇನಿ. ಅಕ್ಕವ, ಇಂಥವು ಘಟನೆ ನಡೆದಿರಬಹುದು, ಆದ್ರ ಇವರಿಬ್ರು ತುಂಬಾ ಒಳ್ಳೆಯವರು. ಇವರು ನೀನ್ ತಿಳ್ಕೊಂಡಿರೋ ಹಂಗ ಆ ತರ ಅಲ್ಲ ನೋಡ. ಇವ್ರ ಬಗ್ಗೆ ನಿನಗ ಖಾತ್ರಿ ಐತಿ, ಆದ್ರ ನನಗ್ಯಾಕೋ ಇವ್ರ ಮೇಲೆ ವಿಶ್ವಾಸ ಇಲ್ಲ. ಇವ್ರಿಗೇನಾದ್ರೂ ಮನಿ ಕೊಡ್ಬೇಕಂದ್ರ ನಿನ್ನ ಮುಖ ನೋಡಿನ ಕೊಡ್ಬೇಕ. ಅಂದಂಗ ನನವು ಕೆಲವೊಂದಿಷ್ಟು ಕಂಡೀಷನ್ ಅದಾವು, ಅದಕ್ಕೇನಾರ ನೀವು ಒಪ್ಕೊಂಡ್ರ ನಾನು ಇವ್ರಿಗೆ ಮನಿ ಕೊಡ್ತೇನೆ. ಕಂಡೀಷನ್ ಏನಕ್ಕವ? ಇವ್ರಿಗೆ ಮನಿ ಕೊಡ್ಬೇಕಂದ್ರ ನೀನ ಜವಾಬ್ದಾರಿ ಆಗ್ಬೇಕು. ನಾಳೆ ನನ್ನ ಮನೆಗೆ ಏನಾದ್ರೂ ಹಾನಿ ಆದ್ರೆ, ಇವರು ಬಾಡಿಗೆ ಕೊಡದೇ ಇದ್ರೆ, ಮತ್ತೊಂದು ಮುಗಿದೊಂದು ಏನೋ ಒಂದಾದ್ರೂ ಅದಕ್ಕೆಲ್ಲ ನೀ ಜವಾಬ್ದಾರಿ ಹಾಕಿ. ಅಂದ್ರ ಅವರು ಒಂದ ತಿಂಗಳ ಬಾಡಿಗೆ ತಪ್ಸಿದ್ರ ಅದನ್ನ ನೀ ಕೈಲೇ ಹಾಕಿ ಕೊಡ್ಬೇಕ. ಇಷ್ಟ ಅನಾಕವ? ಸರಿ, ಅವ್ರೇನಾದ್ರೂ ಬಾಡಿಗೆ ಕೊಡ್ಲಿಕ್ಕ ನಾನ ಕೈಯಿಂದ ಕೊಡ್ತೇನೆ, ಆದ್ರ ಅವ್ರಿಬ್ರಿಗೂ ನಾ ಜವಾಬ್ದಾರಿ ಹಾಕೇನಿ. ನೀನ ಏನು ಚಿಂತಿಲ್ದಂಗ ಅವ್ರಿಗೆ ಮನಿ ಕೊಡಬಹುದು. ಸರಿ, ನೀ ಹೇಳಕುಂತಿ ಅಂದ್ರ ಇವ್ರಿಗೆ ಮನಿ ಕೊಡ್ತೇನೆ. ಮನಿಗೆ ಅಡ್ವಾನ್ಸ್ ಹತ್ತು ಸಾವಿರ ರೂಪಾಯಿ. ಒಂದ ರೂಮ್ ಇರೋದ್ರಿಂದ ಒಂದು ಸಾವಿರ ರೂಪಾಯಿ ಬಾಡಿಗೆ. ಅಕ್ಕವ, ಪಾಪ ಈಗರ ಈ ಊರಿಗೆ ಬಂದು ಮೆಟ್ಟ ಹತ್ಯಾರ. ಅಡ್ವಾನ್ಸ್ ಐದ್ ಸಾವಿರ ಆದ್ರ ಆಕೇತಿ, ಯಾಕಂದ್ರ ಇವತ್ತು ಕೆಲಸ ಸಿಕ್ಕೇತಿ. ಪಾಪ ಒಂದು ತಿಂಗಳಾಗಿಂದ ಸಂಬಳ ಸಿಗುದು. ಬೇಕಂದ್ರ ಸ್ವಲ್ಪ ದಿನ ಬಿಟ್ಟು ಇನ್ನ ಐದ್ ಸಾವಿರ ಕೊಡ್ತಾರ. ಹ್ಮ್ ಸರಿ. ಮತ್ತ ಅಕ್ಕವ, ಒಂದ ಕೋಲಿ ಐತಿ, ಒಂದ್ ಸಾವಿರ ರೂಪಾಯಿ ಬಾಡಿಗೆ ಭಾಳ ಆಕೇತಿ, ಸ್ವಲ್ಪ ಕಡಿಮೆ ಮಾಡ. ಪಾಪ ಅವ್ರಿಗಿನ್ನೂ ಯಾವ ದುಡ್ಮಿನೂ ಇಲ್ಲ. ಇವತ್ತ ಅಲ್ಲೇ ಹಮಾಲಿ ಕೆಲ್ಸಕ್ಕೆ ಕೇಳ್ಕೊಂಡು ಬಂದಾರ. ಅದಕ್ಕೆ ಅಕ್ಕವ ನೀನ ತಿಳ್ದಕ್ಕೆದಿದಿ. ಸರಿ, ನೀನ ಹೇಳ, ಎಷ್ಟು ಕೊಡ್ಬೇಕಾ ಮನಿಗೆ ಬಾಡಿಗೆ? ಅದಾಕವ, ಒಂದ್ ಸಾವಿರ ರೂಪಾಯಿದಾಗ ನೋಡ ಎಷ್ಟು ಕಡಿಮೆ ಮಾಡ್ತಿ ಅಂತ. ಸರಿ, ಎಂಟ್ನೂರು ರೂಪಾಯಿ ಬಾಡಿಗೆ ಕೊಡ್ತೇನೆ ಲಾಸ್ಟ್. ಗಿರ್ಜಾ, ಎಂಟ್ನೂರು ರೂಪಾಯಿ ಅಂತ ನಡೀತೈತಲ್ಲ? ಅಕ್ಕವ ಇರ್ಲಿ, ನಡೀತೈತಿ. ಅಕ್ಕವ, ಅವ್ರಿಗೂ ಬೇಡ ನಿನಗೂ ಬೇಡ, ಆರ್ನೂರು ರೂಪಾಯಿ ಬಾಡಿಗೆ ತಗೊಂಡ್ಬಿಡ. ಆರ್ನೂರು ರೂಪಾಯಿನಾ? ಏ ಭಾಳ ಕಡಿಮೆ ಆತ ಅಕ್ಕವ. ಮೊದಲಿದ್ದವರು ಐದ್ನೂರು ರೂಪಾಯಿ ಕೊಡ್ತಾ ಇದ್ರು, ಈಗ ನೂರು ರೂಪಾಯಿ ಹೆಚ್ಚಿಗೆ ಕೊಡ್ತಾರ. ಮುಂದಿನ ವರ್ಷ ಮತ್ತೊಂದು ನೂರು ರೂಪಾಯಿ ಏರ್ಸುವಂತಿಯೇ. ಸರಿ ಆತ, ಆರ್ನೂರು ರೂಪಾಯಿ ಕೊಡ್ಲಿ. ನಾಳೆ ಮುಂಜಾನೆ ಅವ್ರ ಮನೆ ಖಾಲಿ ಮಾಡ್ತಾರ, ಸಾಯಂಕಾಲ ಎಲ್ಲ ಸ್ವಚ್ಛ ಮಾಡಿ ಇಟ್ಕೋನ್. ಹ್ಞೂ ಅಕ್ಕವ, ನಾ ಏನ್ ಬರ್ತೇನಿ. ಹ್ಮ್.
ಅಕ್ಕವ, ಯಾ ಜಲಂದಾಗ ನಿಂದು ಏನ್ ಋಣ ತಿಂದಿದ್ವೋ ಏನೋ, ಈ ಜಲಂದಾಗ ನಮಗಿಷ್ಟೊಂದು ಸಹಾಯ ಮಾಡಕುಂತಿ. ಗಿರ್ಜಾ, ಯಾ ಜಲಂದಾಗ ನಾವಿಬ್ರು ಅಕ್ಕ ತಂಗಿ ಆಗಿದ್ವೋ ಏನೋ, ನಿಮ್ಮಿಂತ್ರ ನನಗೆ ಹೆಂಗ್ ಸಹಾಯ ಆಗೈತೋ ನನ್ನ ಮುಖಾಂತರ ನಿಮಗೊಂದ್ ಸಹಾಯ ಆಕೇತಿ ಅಷ್ಟ. ಸರಿ ನಡೀರಿ, ಮೊದ್ಲು ಊಟ ಮಾಡಿ ನಾಳೆ ಏನ್ ಮಾಡ್ಬೇಕನ್ನೋದು ವಿಚಾರ ಮಾಡೋಣ. ಅಕ್ಕವ, ಪಾಪ ಅಪ್ಪಿ ಊಟ ಮಾಡ್ದಂಗ ಹೋದ. ಅಯ್ಯ ಗಿರ್ಜಾ, ನೀನೇನು ತಲೆ ಕೆಡಿಸ್ಕೋಬೇಡ, ಅವನಿಗೆ ಮನಿ ಊಟ ಅಂದ್ರೆ ಹಿಡ್ಸೋದಿಲ್ಲ, ಹೋಟೆಲ್ನಾಗ ಏನ್ ಬೇಕೋ ಎಲ್ಲ ತಿಂದಿರ್ತಾನ. ನಡಿ ನಡಿ, ನಾವೆಲ್ಲರೂ ಊಟ ಮಾಡೋಣ. ಹ್ಮ್ ವೀಕ್ಷಕರೇ, ಈ ಕತಿ ಬಾ ಚಂದ ಐತಿ, ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ಸ್ನೇಹಿತರೆ, ಈ ಕತಿ ಹಿಂಗ ಮುಂದುವರಿತೈತಿ. ಮುಂದುವರಿಬೇಕಂದ್ರೆ ದಯಮಾಡಿ ಎಲ್ಲರೂ ಕೂಡ ಈ ವಿಡಿಯೋಕ್ಕ ಒಂದು ಹೈಪ್ ಮಾಡ್ರಿ. ನೀವು ಹೈಪ್ ಮಾಡೋದ್ರಿಂದ ನನಗೆ ಇನ್ನೂ ಚೆನ್ನಾಗಿ ಕತಿ ಮಾಡೋದಕ್ಕೆ ಹೆಲ್ಪ್ ಆಕೇತಿ. ಹಂಗ ಯಾರೆಲ್ಲ ಹೈಪ್ ಮಾಡಿರೋ ಒಂದು ಕಮೆಂಟ್ ಮೂಲಕ ತಮ್ಮ ಹೆಸರು, ಹಂಗ ತಾವು ಯಾವ ಊರಿಂದ ನಮಗ ಕಮೆಂಟ್ ಮಾಡ್ತೀರಿ ಅನ್ನೋದನ್ನ ಕೂಡ ತಿಳಿಸ್ರಿ. ನಾಳೆ ಬರೋ ವಿಡಿಯೋದಾಗ ತಮ್ಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ತಿಳಿಸ್ತೇನೆ.